ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದಾರೆ. ತಾವೇನು ನೋಡ್ತಾ ಇದ್ದೀರಿ, ಮಲ್ಲೂರು ದೊಡ್ಡದಾದ ಒಂದು ಈ ಸೇತುವೆಯ ನಿರ್ಮಾಣ ಆಗಿ ಸುಮಾರು ಒಂದು ವರ್ಷ ಕಳೆದಿದೆ. ಅವರಿಗೆ ಒಂದು ಅದ್ದೂರಿ ಕಾರ್ಯಕ್ರಮದ ಮೂಲಕ ಒಂದು ಗೌರವ ಸಲ್ಲಿಸಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಚಕ್ಕೇರ ಸೂರ್ಯ ಅಯ್ಯಪ್ಪನವರ ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಾಕಷ್ಟು ಕಾರ್ಮಿಕರು ಹಾಗೂ ಈ ಭಾಗದ ನಾಗರಿಕರು, ಹಿರಿಯರು, ಈ ಭಾಗದ ಸುತ್ತಮುತ್ತಲಿನ ಕಾರ್ಮಿಕ ವರ್ಗ, ಲೈನ್ಮನ್ ಕೆ ಜಿ ಬೋಪಯ್ಯ ಹಾಗೂ ಸಂಸದರನ್ನ ವಿಶೇಷ ರೀತಿಯಲ್ಲಿ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದಾರೆ. ತಾವೀಗ ಏನ್ ನೋಡ್ತಾ ಇದ್ದೀರಿ, ಶಾಸಕ.
ಕೃಷ್ಣ ಅವರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಇದೊಂಥರದ ದ್ವೀಪದ ತರ ಇತ್ತು, ಬಹಳ ಸಲ ಹೇಳಿದ್ದಾರೆ. ಬಹುಶಃ ನನ್ನ ಕೊನೆಯ ಅವಧಿ ನಮಗೆ ಒಂಥರ ಸಂಕಷ್ಟದ ಪರಿಸ್ಥಿತಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಆ ಸರ್ಕಾರ ಎಲ್ಲ ಬಿದ್ದು ಮೂರೇ ದಿವಸ, ಮೂರು ದಿವಸದಲ್ಲಿ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಕಂಡು ಕೇಳಿ ಅರಿಯದಂತ ನಮ್ಮ ಜಿಲ್ಲೆಯು ಸೇರಿ ಅತಿವೃಷ್ಟಿ ಆಯ್ತು. ಬಹುಶಃ ಭಾಗಮಂಡಲದ ದುರ್ಘಟನೆ ಎಲ್ಲವೂ ಗೊತ್ತಿದೆ, ನನ್ನ ಊರಂತೂ ಮುಳುಗೇ ಹೋಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಏನು ಕೆಲಸನೂ ಮಾಡೋದು ಅಂತ ಹೇಳಿ ಯೋಚನೆ ಮಾಡಿದಾಗ ಬಹುಶಃ ಆ ಕೇಂದ್ರ ಸರ್ಕಾರ ಆಗ ನಮ್ಮದೇ ಇದ್ದುದರಿಂದ, ನರೇಂದ್ರ ಮೋದಿಜಿ ಅವರು ಇದ್ದುದರಿಂದ ಸಾಕಷ್ಟು ಎನ್ ಡಿ ಆರ್ ಎಫ್ ಇದರಲ್ಲಿ ಕೊಟ್ಟರು. ನಾನು ಹಠ ಬಿದ್ದು ಆ ನಮ್ಮ ಜಿಲ್ಲೆಗೆ ಕನಿಷ್ಠ ಸಾವಿರ ಕೋಟಿ ಕೇಳಿದ್ದೆ, ಕಣ್ಣು ಮುಚ್ಚಿ ಐನೂರು ಕೋಟಿಯನ್ನು ಮಂಜೂರಾತಿಯೂ ಕೊಟ್ಟಿತ್ತು. ಆಗಿ ಸ್ವಲ್ಪ ಎಲ್ಲ ಎಸ್ಟಿಮೇಷನ್ ಆದಾಗ ಮತ್ತೆ ಕಂಡು ಕೇಳರಿಯದ ಕೊರೋನಾ ಬಂತು, ಕೋವಿಡ್. ಎರಡು ವರ್ಷ ಏನೂ ಕೆಲಸ ಮಾಡೋಕ್ಕಾಗಿಲ್ಲ, ಹಗಲೆಲ್ಲ ಲಾಕೌಟ್, ಯಾರೂ ಜನ ಹೊರಗೆ ಬರುವಾಗಿಲ್ಲ, ಒಂದೇ ಒಂದು ಕೆಲಸ ಮಾಡೋಕ್ಕಾಗಿಲ್ಲ. ಬಹುಶಃ ಅವತ್ತು ನಮ್ಮ ಒಂದೇ ಗುರಿ ಇದ್ದಿದ್ದು ಎಲ್ಲರ ಪ್ರಾಣ ಉಳಿಸೋಣ ಅಂತ. ಪ್ರಾಣ ಉಳಿಸಿ ಮೋದಿಜಿಯವರು ಅದೇ ಹೇಳಿದ್ದು, ಜೀವ ಉಳಿಸೋಣ, ಆ ನಂತರ ಜೀವನ ಮಾಡೋಣ ಅಂತ ಹೇಳಿ. ಹಾಗಾಗಿ ಎರಡು ವರ್ಷ ಏನೂ ಕೆಲಸ ಮಾಡದ ಅಂತ ಪರಿಸ್ಥಿತಿ ಒಳಗೆ ನಾವು ಸಿಕ್ಕಾಕೊಂಡು, ಆದ್ರೆ ಬಹುಶಃ ಕೋವಿಡ್ ಏನಾದ್ರೂ ಬರದೇ ಹೋಗಿದ್ರೆ, ಈಗ ಬರುವಾಗ ಈ ರಸ್ತೆ ಇನ್ನು ಭಾಗವನ್ನ ಹೇಳಿದ್ರು. ನನಗೆ ಒಂದು ಆಸೆ ಇತ್ತು, ಇಡೀ ನನ್ನ ಕ್ಷೇತ್ರದಲ್ಲಿ ಯಾರ ರಸ್ತೆಗಳನ್ನ ಕೇಳಬಾರ್ದು, ಅದಕ್ಕೆ ಐನೂರು ಕೋಟಿ ಮಂಜೂರಾತಿಯನ್ನು ಮಾಡಿಸಿದ್ವಿ. ಆದ್ರೆ ವಿಧಿ ಆಟನೇ ಬೇರೆ ಇತ್ತು, ಆಗಿಲ್ಲ. ಈ ಕೋವಿಡ್ ಬರದಿದ್ರೆ ಖಂಡಿತ ಎಲ್ಲೋ ಆಗ್ತಿತ್ತು. ಆದ್ರೂ ಇದ್ದಂಥ ವ್ಯವಸ್ಥೆಗಳಲ್ಲಿ ಎಲ್ಲಿ ಗಿರಿಜನ ಬಂಧುಗಳು ಆಗ್ತಾ ಇದ್ದಾರೆ, ಬಹುಶಃ ಈ ಕಾವೇರಿ ನೀರಾವರಿ ನಿಗಮ ಅಂತ ಒಂದಿದೆ, ಅದು ಯಾರು ನೀರನ್ನ ಉಪಯೋಗ ಪ ಪಡಿತಿದ್ದಾರೆ ಎಲ್ಲ ಸೌಲಭ್ಯಗಳು ಅವರಿಗೆ. ನಾವಿಲ್ಲಿ ಸತ್ಕೊಂಡು ನೀರು ಕೊಡ್ತೇವೆ, ವಿಶೇಷವಾಗಿ ವಿರಾಜಪೇಟೆ ಮತ್ತು ನಾವು ಮಡಿಕೇರಿ ತಾಲೂಕಿನವರು ಪಾರ್ಟ್ ಆಫ್ ಸೋಮವಾರಪೇಟೆ, ಒಂದು ರೂಪಾಯಿ ಅನುದಾನ ಇಲ್ಲ. ಇದು ಯಾವ ನ್ಯಾಯ ಅಂತ ಹೇಳಿ ಒಂದ್ ದಿವಸ ನನಗೆ ಅಧಿಕಾರನೂ ಇತ್ತು, ಎಂ ಡಿನ ಕರ್ಸಿದೆ, ಏನ್ರಿ ಇದು ರೂಲ್ಸ್ ಆಗಿದೆ ಚೇಂಜ್ ಮಾಡಿ ಅಂದೆ. ಆ ಬಹುಶಃ ಮೊದಲ ಬಾರಿಗೆ ಆ ಕಾವೇರಿ ನೀರಾವರಿ ನಿಗಮದಿಂದ ಒಂದಿಷ್ಟು ಗಿರಿಜನ ಭಾಗಕ್ಕೆ ಅನುದಾನ, ಕಾಂಕ್ರೀಟ್ ರಸ್ತೆಗಳು ನಿಂಭಾಗದಲ್ಲೂ ಆಗಿದೆ. ಮತ್ತು ಆಗಿನ ಲೋಕಸಭಾ ಸದಸ್ಯರಾದ ಪ್ರತಾಪ್ ಸಿಂಹ ಅವರಿಗೆ ಹೇಳಿದೆ, ಕೇವಲ ಎಂ ಎಲ್ ಎಗಳಿಗೆ ಮಾತ್ರ ಕೊಡೋದಲ್ಲ, ನೀವು ಒಂದು ಪತ್ರ ಕೊಡಿ, ನಿಮಗೂ ಕೊಡಬೇಕು ಅಂತ ಹೇಳಿ ಅವರೂ ಕೊಟ್ಟಾಗ ಈ ಭಾಗಕ್ಕೆ ಕಾವೇರಿ ನೀರಾವರಿ ನಿಗಮದಿಂದ ಮೊದಲ ಬಾರಿಗೆ ಒಂದು ಅನುದಾನವನ್ನು ತರುವಂತ ಕೆಲಸ. ಗೊತ್ತಿಲ್ಲ ಈಗ ಎರಡು ವರ್ಷದಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಏನು ಯಾರು ಕೇಳಿದ್ದಾರೆ ಅಂತ ನಾನೇನು ಕೇಳಕ್ಕೆ ಹೋಗುವಿಲ್ಲ. ಈ ರೀತಿಯಾಗಿ ಕಷ್ಟಪಟ್ಟು ನಮ್ಮ ಧ್ವನಿಯೇ ಹುಟ್ಟಡಗಿಸುವಂತ ಕೆಲಸ. ಕಾವೇರಿ ನೀರಾವರಿ ನಿಗಮ ಅಂದ್ರೆ ಅದು ಪಾರ್ಟ್ ಆಫ್ ಸೋಮವಾರಪೇಟೆ ತಾಲೂಕು, ಆಮೇಲೆ ಹಾಸನ ಜಿಲ್ಲೆ, ಆಮೇಲೆ ಮೈಸೂರು ಜಿಲ್ಲೆ, ಇಷ್ಟಕ್ಕೆ ಮಂಡ್ಯ. ಅರೆ ನಾವು ಕೂಡ ನೀರಿಗೆ ಯಾವ ಬೆಲೆ ಇಲ್ಲ. ನಾವು ಒಂದ್ಸಲ ವಿಧಾನಸಭೆಯಲ್ಲೂ ಹೇಳುವಂತ ನೋವಿಂದ ಹೇಳದೆ, ಕಾಗೋಡು ಸಿದ್ದರಾಮಯ್ಯ ಮೊದಲ ಬಾರಿಗೆ ಇದಾಗದಾಗ ಆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಇಷ್ಟೆಲ್ಲ ಸಂಕಷ್ಟದಲ್ಲಿದ್ದೇವೆ, ನಮಗೆ ಏನು ಕೊಡೋದಿಲ್ಲ, ಹಾಗಾದ್ರೆ ಒಂದು ಕೆಲಸ ಮಾಡ್ತೇವೆ. ಸುಮ್ಮನೆ ಹೇಳ್ದೆ, ಬಹಳ ಹಿಂದೆ ರಾಜರ ಕಾಲದಲ್ಲಿ ಏನೋ ಮಾಡಿದ್ರಂತೆ, ಈ ಕಾವೇರಿ ನೀರನ್ನ ಕುಶಾಲನಗರದಿಂದ ಕೇರಳಕ್ಕೆ ತಿರುಗಿಸ್ಬಿಡ್ತೇವೆ ಅಂತ ಅನ್ನುವಂಥ ಮಾತು ನಾನೇನು ಸೀರೆ ನೋವಿಂದ ಹೇಳುವಂತ ಪರಿಸ್ಥಿತಿ ಆಯ್ತು. ಕಾಗೋಡು ತಿಮ್ಮಪ್ಪನವರು ಹೇಳಿದ್ರು, ಏ ಅವರಿಗೆ ಅನುಮತಿ ಕೊಟ್ಬಿಡಿ, ಅವ್ನು ನಿಮಗೆ ಯಾರಿಗೂ ನೀರು ಕೊಡಲ್ಲ ಅಂತೆ, ಅಲ್ಲಿ ಒಂದು ಅನುಮತಿ ಮಾಡಬಿಡಿ ಅನ್ನುವಂತ ಹೇಳಿದ್ರು. ಅಲ್ಲಿಂದ ಸ್ವಲ್ಪ ಸೀರಿಯಸ್ ಆಗಿ ಆದಾಗ ಅದಕ್ಕೆ ಯಾರೂ ಮಾತಾಡದೆ ಇವತ್ತು ಕಾವೇರಿ ನೀರಾವರಿ ನಿಗಮ ನಮ್ಮ ಜಿಲ್ಲೆಯನ್ನ ಪೂರ್ತಿಯಾಗಿ ಸೇರಿಸ್ಕೊಂಡಿದೆ. ಏನು ಅನುದಾನ ಬರ್ತದೆ ಅದನ್ನ ಕೊಡುವಂಥದ್ದು. ತಲಕಾವೇರಿ ಜಾತ್ರೆಗೆ ದುಡ್ಡು ಕೊಡ್ತಿದ್ದಿಲ್ಲ, ಅದನ್ನು ಬಿಡ್ಲಿಲ್ಲ. ನಿಮಗೆ ತಲಕಾವೇರಿಯಲ್ಲಿ ಜಾತ್ರೆ ಪೂಜೆ ಎಲ್ಲವೂ ಆಗ್ಬೇಕು, ಅಲ್ಲಿ ಅದನ್ನ ಒಂದು ಪಾವಿತ್ರ್ಯತೆ ಆಗಿ ಮಾಡ್ಲಿಕ್ಕೆ ನೀವು ಒಂದು ರೂಪಾಯಿ ಕೊಡಲ್ಲ ಅಂದಮೇಲೆ ಬಹುಶಃ ಐವತ್ತು ಲಕ್ಷದಿಂದ ಹಿಡಿದು ಇತ್ತೀಚೆಗೆ ಬಹುಶಃ ಸರ್ಕಾರ ಎರಡು ಕೋಟಿ ಅಲ್ಲೊಂದು ಉದ್ಯಾನವನವನ್ನು ಆ ಈ ಸರ್ಕಾರ ಬಹುಶಃ ಪೊನ್ನಣ್ಣನವರ ಒಂದು ಪ್ರಯತ್ನದಿಂದ ಆಗಿದೆ. ನಾನು ಒಳ್ಳೇದು ಮಾಡಿದ್ದನ್ನ ಯಾವ ಪಕ್ಷದವರೇ ಇರಲಿ ಮಾಡಿದ್ದಾರೆ ಅಂತಲೇ ಹೇಳುವಂತ ಅಭ್ಯಾಸ ನನಗೆ. ನಾ ಬೇರೆಯವ್ರ ಹಾಗೆ ಇಪ್ಪತ್ತು ವರ್ಷದಿಂದ ಏನ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನೇನು ಹೇಳಕ್ ಹೋಗಲ್ಲ, ಮಾಡಿದ್ದನ್ನ ಮಾಡಿದ್ದಾರೆ ಅಂತ ಹೇಳುವಂತ. ಹಾಗಾಗಿ ಕಾವೇರಿ ನೀರಾವರಿ ನಿಗಮದ ಆ ಅನುದಾನ ಬರಲಿಕ್ಕೆ ಇವತ್ತು ಶುರುವಾಗಿದೆ. ತಗೊಳ್ಳೋದು ನಮ್ಮ ನಮ್ಮ ಕೆಪಾಸಿಟಿ, ಅದು ಏನೇ ಇರಲಿ. ಬಹುಶಃ ಈ ಸೇತುವೆ ಆಗ್ಬೇಕಾದ್ರೆ ಈ ನಮ್ಮ ಸೂರಿ ಇದ್ದಾರಲ್ಲ, ಬಹುಶಃ ನನಗೆ ಒಂದೊಂದು ಸಲ ನಾವು ಯಾವುದೋ ಬ್ಯುಸಿಯಲ್ಲಿ ಇರ್ತೇವೆ, ಆದ್ರೂ ಬೋಪಣ್ಣ ಸೇತುವೆ ಎಂತಾಚಿ ಅವರು ಅಲ್ಲಿ ನಾನು ಒಂದು ಹೇಳಿದ್ದೆ ಆ ಎಮ್ ಡಿಗೆಲ್ಲ, ನಮ್ಮವರು ಒಬ್ರು ಬರ್ತಾರೆ, ಅವ್ರಿಗೆ ಏನಾದ್ರು ಕೆಟ್ಟದಾಗೆಲ್ಲ ಬೈಯೋ ಕೆಲಸ ಎಲ್ಲ ಮಾಡಬೇಡಿ, ಆಮೇಲೆ ನಾನು ಬೈಬೇಕಾಗ್ತದೆ ಅಂತ. ಇವ್ರು ಹೋದಾಗ ಬಹುಶಃ ಇವ್ರಿಗೆ ಕೊಡುವಷ್ಟು ಗೌರವ ನನಗೇ ಕೊಟ್ಟಿಲ್ಲ ಅಂತ ಕಾಣುತ್ತೆ. ಹೆಜ್ಜೆ ಹೆಜ್ಜೆಗೂ ಫಾಲೋ ಅಪ್ ಮಾಡಿ. ಅದಕ್ಕೆ ಹೇಳೋದು ಈ ಮೋಡೋ ಕುಂಜಿಕ್ ಪಾಲ್ ಜಾಸ್ತಿ ಅಂತ ಹೇಳ್ತಾರಲ್ಲ, ಅದರ ಪರಿಣಾಮ ಇವತ್ತು ಬಂದಿದೆ. ಹಾಗಾಗಿ ಈ ಹಿನ್ನೆಲೆ ಒಳಗೆ ನಾನು ಆ ಸೂರ್ಯ ಅಯ್ಯಪ್ಪ ಅವರು ಮತ್ತೆ ಅದರ ಜೊತೆಗೆ ನಮ್ಮ ಕೃಷ್ಣ ಇನ್ನು ಅನೇಕರು ಬರ್ತಾ ಇದ್ರು. ಬಹುಶಃ ಅವರ ಒಂದು ವಿಶೇಷವಾದ ಆ ಇಂಜಿನಿಯರ್ಗಳಿಗೆ ಹೇಗೆ ಒತ್ತಡ ಹಾಕಿದ್ದಾರೆ, ಬಹುಶಃ ನಾನು ಆಗಾಗ ಆಗಾಗ ಅವ್ರನ್ನ ಕರೆಸುವಂತ ಕೆಲಸವನ್ನು ಮಾಡಿದರ ಪರಿಣಾಮ ಬಹಳ ವರ್ಷದ ನಿಮ್ಮ ಬೇಡಿಕೆ ಈಡೇರಿದೆ. ಅತ್ಯುತ್ತಮ ಸೇತುವೆ, ಅದರ ಜೊತೆಗೆ ರಸ್ತೆಯೂ ಆಗಿದೆ, ನಿಮ್ಮ ಎಲ್ಲ ಕಾಲೋನಿಗಳಿಗೆ ಆಗಿದೆ. ಇನ್ನೊಂದು ಬಹಳ ನಿಮಗೆ ಹೇಳ್ಬೇಕಾದ್ರೆ, ನಾನು ಮೊದಲ ಬಾರಿಗೆ ಆ ಮಡಿಕೇರಿ ಎರಡು ಕ್ಷೇತ್ರ ಆದಾಗ ಆ ಮೊದಲ ಬಾರಿಗೆ ಎರಡ್ ಸಾವಿರದ ಎಂಟರಲ್ಲಿ ಆದಾಗ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಿರಲಿಲ್ಲ ಸಾಕಷ್ಟು. ರಂಜನ್ ಚಂಗಪ್ಪ ನಿಮ್ಮ ಬಾಳೆಲೆ ಕ್ಷೇತ್ರದಿಂದ ಆಯ್ಕೆ ಆಗಿದ್ರು. ಅವ್ರೇನೋ ಪ್ರಯಾಗದಲ್ಲಿ ಇದ್ದಾರೆ ಅಂತ ಸುದ್ದಿ, ಅಲ್ಲಿದ್ದೀನಿ ಅಂತ ನಾನು ಮೊನ್ನೆ ಫೋನ್ ಮಾಡಿದ್ದೆ, ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ಪ್ರಯಾಗದಲ್ಲಿ ಇದ್ದೀನಿ ಅಂದ್ರು, ಅಲ್ಲಿಂದ ಯಾರಿಗೆ ಫೋನ್ ಮಾಡಿದ್ರು ಗೊತ್ತಿಲ್ಲ. ಅವರ ಜಿಲ್ಲಾ ಪಂಚಾಯತ್ ಇವ್ರ ಹಾಗೆ ಆ ಅಂಟೋದು. ಆ ಬಹುಶಃ ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿಗೆ ಈ ಭಾಗಕ್ಕೆ ಸಾಕಷ್ಟು ಅನುದಾನ ಕೊಟ್ಟದ್ದರಿಂದ ಹೇಳಲಿಕ್ಕೆ ಶುರು ಮಾಡಿದ್ರು, ಎಲ್ಲ ಕೆಂಪು ರಸ್ತೆಗಳು ಇವತ್ತು ಕಪ್ಪು ರಸ್ತೆಗಳಾಗಿದೆ ಅಂತ. ಆಗ್ಲೂ ಸಾಕಷ್ಟು ಅನುದಾನವನ್ನ ಕೊಡುವಂಥದ್ದು. ಒಂದು ನನಗೆ ನಿಮ್ಮೆಲ್ಲರ ಆಶೀರ್ವಾದ, ನೀವು ಗೆಲ್ಸೋದು ಹೋದ್ರೆ ನಾ ಎಲ್ಲಿ ಸಭಾಧ್ಯಕ್ಷ ಆಗೋದು. ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಅವರಿಗೆ ಒಂದೇ ಗೌರವ ಇತ್ತು, ನಾ ಸರ್ಕಾರವನ್ನ ಉಳಿಸಿದ್ದೇನೆ, ಇಲ್ದಿದ್ರೆ ಏನೇನು ಆಗಿದೆ ಆ ಚರಿತ್ರೆ ಎಲ್ಲ ನಾ ಹೇಳಕ್ ಹೋಗಲ್ಲ. ಆ ಗೌರವದಿಂದ ನಾನು ಕೇಳಿದ್ದಕ್ಕೆ ಕೊನೆಯವರೆಗೂ ಅವರು ಅಧಿಕಾರದಲ್ಲಿ ಇರುವ ಅಲ್ಲಿವರೆಗೆ ಎಲ್ಲವನ್ನೂ ಕೊಟ್ಟಿದ್ದೇವೆ. ಬಹುಶಃ ಮೊದಲ ಬಾರಿಗೆ ಇವತ್ತು ಕೊಡವ ಹಾಕಿ ನಮ್ಮೆ ಆಗ್ತಾ ಇದೆ. ತೊಂಬತ್ತೇಳರಿಂದ ಪ್ರಾರಂಭ ಆಗಿತ್ತು. ನಾನು ಈ ಭಾಗದ ಶಾಸಕ ಆಗುವಲ್ಲಿವರೆಗೆ ಸರ್ಕಾರದಿಂದ ಒಂದು ರೂಪಾಯಿ ಅನುದಾನ ಬರ್ತಾ ಇರಲಿಲ್ಲ. ಯಡಿಯೂರಪ್ಪ ಮಂಡೆಪಂಡ ಕುಟುಂಬಸ್ಥರು ಇಲ್ಲಿ ಸುಜಾ ಕೂತಿದ್ದಾರೆ, ಅಮ್ಮತ್ತಿಯಲ್ಲಿ ಅವ್ರದ್ದು ಆಗಿದ್ದು. ಆಗ ಆ, ನಾನು ರಂಜನ್, ಯಾಕೆ ನಾವು ಸರ್ಕಾರದಿಂದ ಕೇಳಬಾರ್ದು, ಅವರಣ್ಣ ಅಪ್ಪಚ್ಚು ರಂಜನ್, ನಾನು ಕೇಳಕ್ಕಿಲ್ಲ, ಅವ್ರಿಗೆ ಒಂಥರ ಸ್ವಾಭಿಮಾನ, ನಮ್ಮ ಕುಟುಂಬದೇ ನಾವೆಂತ, ನೀ ಕೇಳಬೇಡ, ಒಟ್ಟಿಗೆ ಇರು, ನಾನು ಕೇಳ್ತೀನಿ ಅಂತ ಹೇಳಿದಾಗ ಆಗ ಆ, ಅನುದಾನವನ್ನ ಕೊಟ್ರು. ಅಲ್ಲಿಂದ ಪ್ರಾರಂಭ ಆಗಿ ನಾನು ಕೊನೆಯ ಹಂತ ಇರುವಾಗ ಬೊಮ್ಮಾಯಿಯವರ ಎದುರಿಂದ ಅಪಚಟೊಂಡ ಕುಟುಂಬಸ್ಥರು ಒಂದು ಕೋಟಿ ಒಂದು ಕೋಟಿಗೆ ತಲುಪಿಸಿದ್ದೇನೆ. ಕಳೆದ ವರ್ಷನೂ ಒಂದು ಕೋಟಿ ಕೊಟ್ಟಿದ್ದಾರೆ, ಇನ್ನು ಅದು ಹೆಚ್ಚಿಗೆ ಬರಲಿ. ಹಾಗಾಗಿ ಆ, ಈ ಕೆಲಸವೂ ಆಗಿದೆ. ಆ, ಬಹುಶಃ ದಸರಾ ಮಡಿಕೇರಿ, ನಾನು ಮೊದಲ ಬಾರಿ ಶಾಸಕನಾದಾಗ ಮಡಿಕೇರಿ ದಸರಕ್ಕೆ ಅನುದಾನ ಇರಲಿಲ್ಲ. ಆ, ಆಗ್ಲೂ ಇಷ್ಟೆಲ್ಲ ಇದು ಮೈಸೂರು ದಸರಕ್ಕೆ ಅಷ್ಟೆಲ್ಲ ಕೋಟಿಗಟ್ಟಲೆ, ನಮ್ಮ ದಸರಾವು ಅಷ್ಟೇ ಆ ವಿಜೃಂಭಣೆ ಇಲ್ದಿದ್ರು ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂಥದ್ದು ಮಡಿಕೇರಿ ದಸರಾದಲ್ಲಿ ಆಗ್ತಿತ್ತು, ಇಲ್ಲಿ ಗೋಣಿಕೊಪ್ಪದಲ್ಲಿ. ಆದ್ರೆ ಆಗ ಮಡಿಕೇರಿಗೂ ಮೊದಲ ಬಾರಿಗೆ ಅನುದಾನ ಕೊಡಿಸುವಂತ ಪ್ರಯತ್ನವನ್ನ ಮಾಡಿದೆ. ಎರಡನೇ ಬಾರಿ ಆದಾಗ ನಾನು ಈ ಭಾಗದ ಶಾಸಕ ಆದೆ, ಗೋಣಿಕೊಪ್ಪಕ್ಕೂ ಕೊಡಿಸಿದೆ. ಇವತ್ತು ನನ್ನ ಕೊನೆಯ ಅವಧಿ ಆದಾಗ ಐವತ್ತು ಲಕ್ಷ, ಇವತ್ತು ಅರವತ್ತು ಎಪ್ಪತ್ತೈದು ಲಕ್ಷ ಕಳೆದ ಬಾರಿ ಬಂದಿದೆ ಅಂತ ಕಾಣುತ್ತೆ. ಹಾಗಾಗಿ ಎಲ್ಲದಕ್ಕೂ ಅಡಿಪಾಯವನ್ನ ಹಾಕಿದ್ದೇನೆ. ಇಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ ಅಂತ ಎಲ್ಲ ವಾಟ್ಸಪ್ಪಲ್ಲಿ ಹಾಕ್ತೇನೆ. ನನಗೆ ಅದರ ಬಗ್ಗೆ ಏನು ಈ ಟೀಕೆಗಳಿಗೆ ನಾನು ಯಾವತ್ತೂ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ, ಹೋಗೋದೂ ಇಲ್ಲ. ಎಲ್ಲ ಹೊಗಳಿಕೊಂಡೇ ಇರ್ಬೇಕಾದ್ರೆ ಅವರೊಬ್ಬರು ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಟೀಕೆಗಳು ಬೇಕು, ಆದ್ರೆ ವೈಯಕ್ತಿಕ ಟೀಕೆಗಳು ಮಾಡ್ತಾರೆ. ನಾನು ಅದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಹೇಳಿದ್ರಲ್ಲ, ಆ ಎಷ್ಟು ಹನ್ನೊಂದು ಕೋಟಿಲಿ ಅಷ್ಟು ಕೋಟಿ ಅವರಿಗೆ, ಇಷ್ಟು ಕೋಟಿ ನನಗೆ, ಅದು ದೇವ್ರು ನೋಡ್ಕೊಳ್ಳಿ ಅಂತ ದೇವ್ರ ಮೇಲೆ ಭಾರ ಹಾಕಿ ಬಿಟ್ಬಿಡೋದು. ಅದು ತಿಂದಿದ್ರೆ ನಮಗೆ ಈ ಕಾವೇರಿ ಮಣ್ಣಲ್ಲಿ ಯಾರಾದರೂ ಈ ತರ ತಿಂದ್ರೆ ಅವನೇನು ಉದ್ಧಾರ ಆಗಲ್ಲ ಅಂತ ಅದು ನಮ್ಮ ಹಿರಿಯರು ಹಾಕಿಕೊಟ್ಟ ನಂಬಿಕೆ. ನಾನು ಅದನ್ನ ಉಳಿಸ್ಕೊಂಡಂತ ಕೆಲಸವನ್ನ ಮಾಡಿದ್ದೇನೆ. ಅದೇನೇ ಇರಲಿ, ಇವತ್ತು ಉತ್ತಮವಾಗಿದೆ, ಆ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಬಹುಶಃ ಆ ಮೂಲೆಯಲ್ಲಿ ಈ ಕಾಫಿ ಬೋರ್ಡ್ ಮೆಂಬರ್ ಆಗಿದ್ದಂತ ಶ್ರೀಮತಿ ತಾರಾ ಅಯ್ಯಮ್ಮ ಅವ್ರದ್ದು ಇಲ್ಲೇ ಎಲ್ಲೋ ಜಾಗ ಬರ್ತದೆ. ಅವರು ಹಾ ಅದೇ ಅದೇ ಅವರು ಹೇಳಿದ್ರು, ಇದಕ್ಕೆ ಒಳ್ಳೆ ಕೆಲಸ ಮಾಡಿದ್ರಿ, ಒಂದ್ ಸ್ವಲ್ಪ ಹೀಗೆ ಮಾಡಿ ಸಲಹೆ ಅಂತ. ಅವ್ರೇನ್ ನಾನು ಅವ್ರು ಏನ್ ಹೇಳಿದ್ದಾರೆ, ಅವ್ರು ಕಾಂಗ್ರೆಸ್ನವರು ಅಂತ ಹೇಳಿ ನಾನು ಅವರ ಸಲಹೆಯನ್ನ ಏನೂ ತಿರಸ್ಕರಿಸಿಲ್ಲ. ಅವರಿಗೆ ಗೌರವಪೂರ್ವಕವಾಗಿ ಏನು ಹೇಳಿದ್ದೀರ ಅದನ್ನ ಆಗ್ಲೇ ಕರೆದು ಇಂಜಿನಿಯರ್ಗೂ ಕೂಡ ಹೇಳಿದ್ದೆ. ಇದು ಒಬ್ಬ ಜನಪ್ರತಿನಿಧಿಯಾಗಿ ಒಂದ್ಸಲ ಗೆದ್ದ ಮೇಲೆ ಅವರು ಕೇವಲ ಯಾವುದೇ ಪಕ್ಷ ಯಾವುದೇ ಗುಂಪಿನ ಶಾಸಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಶಾಸಕ ಚುನಾವಣೆ ಗೆದ್ದು ಎಂ ಎಲ್ ಎ ಅಂದ ಮೇಲೆ M L A Karnataka legislative assembly, ಆಮೇಲೆ ಅವರ ಕಾನ್ಸ್ಟಿಟ್ಯೂನ್ಸಿ ಯಾವುದಿದೆ ಹಾಗೆ ಇರಬೇಕು ಅನ್ನುವಂಥದ್ದು ನನ್ನ ಭಾವನೆ. ನಾ ನಮ್ಮ ಸಂವಿಧಾನನೂ ಅದನ್ನೇ ಹೇಳ್ತದೆ. ಅವರು ಕಾಂಗ್ರೆಸ್ನವರು ಇವರು ಇನ್ನೊಂದು ಅಂತ ಹೇಳುವಂತ ಭಾವನೆಯಿಂದ ನಾವೆಲ್ಲ ಎಲ್ರಿಗೂ ಜನಪ್ರತಿನಿಧಿಯಾಗಿ ಕೆಲಸ ಮಾಡುವಂಥದ್ದನ್ನ ನಾಲ್ಕು ಅವಧಿಯಲ್ಲಿ ಮಾಡಿದಂಥ ಆತ್ಮ ತೃಪ್ತಿ ನನಗೆ ಇದೆ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಸಕ್ಸಸ್ ಅಂತ ಹೇಳ್ಕೊಳಕ್ಕೆ ಏನ್ ತಯಾರಿಲ್ಲ. ಅದೇನೇ ಇರಲಿ, ಆ ಎಲ್ಲಿ ಅವಶ್ಯಕತೆ ಇದೆ ಇರುವಂತ ವ್ಯವಸ್ಥೆ ಒಳಗೆ ಆ, ಇದಿದೆ. ಒಂದು ನಮಗೆ ಪೂರ್ಣ ಬಹುಮತನೂ ಇರಲಿಲ್ಲ. ನಾನು ಸಭಾಧ್ಯಕ್ಷನೇ ಒಂದ್ ಕಡೆ ಸರ್ಕಾರದ ಬೆಳಗ್ಗೆ ಎದ್ರೆ ಇನ್ಯಾರ ರಾಜೀನಾಮೆ ಬರುತ್ತೆ, ಇನ್ಯಾರು ಮಾಡ್ತಾರೆ ಅನ್ನುವಂಥ ಚಿಂತೆ. ಅದ್ರ ಜೊತೆ ಕ್ಷೇತ್ರ ನೋಡಬೇಕಾಗಿದೆ. ನಮ್ಮ ಅಕ್ಕಪಕ್ಕದ ಆ ಎಂ ಎಲ್ ಎಗಳು ಪಕ್ಕದ ಸುಳ್ಯ, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅದನ್ನು ನೋಡೋ ಜವಾಬ್ದಾರಿಯನ್ನು ನನ್ನ ತಲೆ ಮೇಲೆ ಹಾಕಿದ್ರು. ಹಾಗಾಗಿ ಒಂದ್ ಕಡೆ ಅದು ಎಲ್ಲವನ್ನೂ ಮಾಡುವಂತಹದ್ದನ್ನ ಮಾಡಿದ್ದೇನೆ. ಅದಕ್ಕೆ ಎಲ್ಲ ಮೂಲ ಕಾರಣ ಅಂದ್ರೆ ನನ್ನ ಮತದಾರರು ವಿರಾಜಪೇಟೆ ಕ್ಷೇತ್ರದ ಯಾವತ್ತೂ ಮರೆಯೋದಿಲ್ಲ. ನಿಮಗೆ ಸದಾ ಚಿರಋಣಿಯಾಗಿರ್ತೀನಿ. ಏನು ಇವತ್ತು ಅಭಿವೃದ್ಧಿ ಆಗ್ಬೇಕು, ಜನರಿಗೆ ಏನ್ ಸಿಗಬೇಕು ಸರ್ಕಾರದಿಂದ, ಅದು ಎಲ್ಲೂ ಒಂದು ರೂಪಾಯಿ ಆಚೆ ಹೋಗದಾಗೆ ನೋಡ್ಕೊಂಡಿದ್ದೀನಿ. ಪರಿಹಾರದಿಂದ ಹಿಡಿದು ಬಹುಶಃ ಕಾಫಿ ಬೆಳೆಗಾರರಿಗೆ ಹಿಂದೆ ನಮ್ಮ ಅವಧಿ ಆಗ್ಲಿಕ್ಕೆ ಮುಂಚೆ ಯಾರಿಗಾರು ಕಾಫಿ ಪರಿಹಾರ, coffee that is commercial crop, no it they are not eligible ಅಂತ ನಂಗೆ ಒಬ್ಬ ಅದರ ಇನ್ಚಾರ್ಜ್ ಅವನು ಹೇಳಿದ್ದಾರೆ. ಕಾಫಿದು ಟ್ಯಾಕ್ಸ್ ಎಲ್ಲಿಗೆ ಹೋಗುತ್ತೆ ಅಂತ ಕೇಳಿದೆ. ನೀವು ಹಾಕ್ತಿರಲ್ಲ ಟ್ಯಾಕ್ಸ್, ಅದು ನಿಮ್ಮ ನಮ್ಮ ಸರ್ಕಾರಕ್ಕೆ ಬರುತ್ತೆ, ಅದೆಲ್ಲ ಬೇಡ ಅಂತ ಹೇಳಿದಾಗ ಮೂರು ವರ್ಷ ಸತತವಾಗಿ ಕೊಡಿಸುವಂತ ಕೆಲಸವೂ ಮಾಡಿದೆ. ಅದರ ನಂತರ ಏನಾಯ್ತು ಅಂತ ನನ್ನ ಹತ್ರ ಕೇಳಬೇಡಿ, ಯಾಕೆ ಕೊಡ್ಸಕ್ ಆಗಿಲ್ಲ ಏನಾಗಿಲ್ಲ ಅದು ಅವರಿಗೆ ಬಿಟ್ಟ ವಿಚಾರ. ನಾನು ಟೀಕೆ ಏನು ಮಾಡಕ್ ಹೋಗಲ್ಲ. ಕಾಫಿಯನ್ನು ಆ, ಈ ಡ್ಯಾಮೇಜಸ್ ಅಲ್ಲಿ ಕೊಡುವಂತ ಕೆಲಸವನ್ನ ಮಾಡಿದೆ. ಹಾಗಾಗಿ ಇವತ್ತು ಏನು ಈ ಸೇತುವೆ ಬಹಳ ಆಸೆ ಇತ್ತು ಇವರಿಗೆ, ನಾನಿದ್ದಾಗಲೇ ಉದ್ಘಾಟನೆ ಮಾಡಬೇಕು ಅಂತ. ಆದ್ರೆ ವ್ಯವಸ್ಥೆಗಳ ಅಡಿಯಲ್ಲಿ ಹಾಗೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಇವತ್ತು ನಿಮ್ಮೆಲ್ಲರ ಒಂದು ಅಪೇಕ್ಷೆಯಂತೆ ಈ ಸೇತುವೆ ನಿರ್ಮಾಣ ಆಗಿದ್ದಕ್ಕೆ ಒಂದು ಸಂಭ್ರಮ ಆಗ್ಬೇಕು ಅಂತ ಹೇಳಿ ಬಹುಶಃ ಅಚಾನಕ್ಕಾಗಿ ನಮ್ಮ ಯದುವೀರ್ರವರು ಇವತ್ತು ಲೋಕಸಭಾ ಸದಸ್ಯರಾಗಿ ಜನಪರ ಕೆಲಸಗಳನ್ನ ಮತ್ತೆ ಅವರಿಗೆ ನೀವು ಯಾವುದೇ ಕಾರ್ಯ ಹೇಳಿ ರೆಸ್ಪಾನ್ಸ್ ಮಾಡುವಂತ ಇದನ್ನ ಪ್ರಥಮ ಬಾರಿ ಅವರು ರಾಜಕೀಯಕ್ಕೆ ಹೊಸಬರು ಅಂತ ಆದ್ರೂ ಸೋಷಿಯಲ್ ಇದರಲ್ಲಿ ಬಹಳ ಇದು ಇದ್ದು ಎಲ್ಲದಕ್ಕೂ ರೆಸ್ಪಾನ್ಸ್ ಮಾಡುವಂತ ಲೋಕಸಭಾ ಸದಸ್ಯರು ನಮಗೆ ಸಿಕ್ಕಿದ್ದಾರೆ. ಅವರ ಸದುಪಯೋಗವನ್ನ ನಾವೆಲ್ಲ ಸೇರಿ ಪಡ್ಕೊಳ್ಳೋಣ. ಯಾರೇ ಅವರ ಬಗ್ಗೆ ಟೀಕೆ ಇನ್ನೊಂದು ಮಾಡಿದ್ರೆ ಉತ್ತರ ಕೊಡುವಂತ ಕೆಲಸವೂ ನಮ್ಮಿಂದ ಆಗ್ಬೇಕಾಗಿದೆ. ಆ ಕೆಲಸವನ್ನ ಮಾಡೋಣ. ಒಟ್ಟಿನಲ್ಲಿ ಈ ಒಂದು ಮಲ್ಲೂರು ಗ್ರಾಮ ಇವತ್ತೇನು ಕುಗ್ರಾಮ ಆಗಿತ್ತು, ಅದು ಸುಗ್ರಾಮ ಆಗಿದೆ. ಎಲ್ಲರ ಮುಖದಲ್ಲಿ ಒಂಥರದ ಸಂತೋಷದ ಇದು ಇದೆ. ಇದು ಸದಾ ಇರಲಿ ಅನ್ನುವಂಥ ಮಾತನ್ನ ಹೇಳುತ್ತಾ ಈ ಒಂದು ಮುಂದೆ ಸಾಕಷ್ಟು ಇನ್ನೂ.
ಇವತ್ತು ಈ ಸೇತುವೆಯ ಉದ್ಘಾಟನೆ ಅಲ್ಲ, ಒಂದು ಸಂಭ್ರಮ ಸಮಾರಂಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಇಷ್ಟೊತ್ತಿಗೆಲ್ಲ ಸಾಮಾನ್ಯವಾಗಿ ಎಲ್ಲರೂ ಈಗಾಗಲೇ ಮನೆ ಕಡೆ ಹೋಗ್ತಾ ಇದ್ರು. ಆದ್ರೆ ನಮ್ಮ ಸುಂದರ ಹಸಿರು ಒಂದು ಕೊಡಗುವಲ್ಲಿ ಕಾರ್ಯಕ್ರಮ ಇರೋ ಕಾರಣಕ್ಕಾಗಿ ಬೇಸಿಗೆ ಕಾಲ ಇದ್ರೂ ಸಹ ಇಲ್ಲಿ ಒಂದು ತಂಪಾಗಿರುವಂತದ್ದು ಗಾಳಿ ಬರ್ತಾ ಇರೋ ಕಾರಣಕ್ಕಾಗಿ ನಾವೆಲ್ಲರೂ ಇನ್ನೂ ಇಲ್ಲೇ ಇದೀವಿ. ಆದ್ರೂ ಸಹ ಈಗಾಗಲೇ ಎಲ್ಲರೂ ಏನೇನ್ ಮಾತಾಡ್ಬೇಕು ಮಾತಾಡಿದ್ದಾರೆ. ನಮ್ಗೆ ಇಷ್ಟೇ ಹೇಳ್ಬೇಕಾಗಿರೋದು ಈ ಸಂದರ್ಭದಲ್ಲಿ ನಿಮ್ಮ ಏನು ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಸೂರ್ಯ ಅಯ್ಯಪ್ಪ ಅವರು ಮತ್ತೆ ಇಲ್ಲಿ ಮಾಜಿ ಶಾಸಕರಾದ ಶ್ರೀ ಕೆ ಜಿ ಗೋ ಬೋಪಯ್ಯ ಅವರು ಎಷ್ಟು ಪರಿಶ್ರಮ ಮಾಡಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಮ್ಮ ಗ್ರಾಮಕ್ಕೆ ಮತ್ತು ಗ್ರಾಮ ಮಟ್ಟದಲ್ಲಿ ಒಂದು ಒಳ್ಳೆ ಮೂಲಸೌಕರ್ಯವನ್ನು ಕೊಡುವಂತ ದೃಷ್ಟಿಯಲ್ಲಿ ಬಹಳಷ್ಟು ಪರಿಶ್ರಮ ಮಾಡಿ ಈ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರು ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ, ಕೃತಜ್ಞತೆಗಳು ಕೂಡ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಮೂಲ ಸೌಕರ್ಯ ಕೊಡೋದ್ರಲ್ಲಿ ಎಲ್ಲರಿಗೂ ಲಾಭ, ಯಾವುದೇ ಒಂದು ಪಕ್ಷ ಅಲ್ಲ, ಯಾವುದೇ ಒಂದು ಜನಾಂಗೀಯ ಅಲ್ಲ, ಯಾವುದೇ ಒಂದು ಸಮುದಾಯ ಅಲ್ಲ, ಎಲ್ಲರಿಗೂ ಲಾಭ ಕೊಡುವಂಥದ್ದು ಕೆಲಸ ಆಗಿರೋದು ನಿಜಕ್ಕೂ ಶ್ಲಾಘನೀಯ. ಮತ್ತೊಮ್ಮೆ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇವತ್ತು ತಾವೆಲ್ಲರೂ ಹಿಂದೆ ಬಂದಿರತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಗಮನಿಸಿರ್ಬೋದು, ಪ್ರಧಾನಮಂತ್ರಿ ಅವರು, ಹಣಕಾಸಿನ ಸಚಿವರವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಗ್ರಾಮ ಅಭಿವೃದ್ಧಿ ಮೂಲಕನೇ ನಮ್ಮ ಭಾರತ ಉದ್ಧಾರ ಆಗೋದು. ಅಂದ್ರೆ ನೀವು ನಗರ ಪಟ್ಟಣಕ್ಕೆ ಹೋಗ್ಬೇಕಾಗಿರುವಂಥದ್ದು, ಏನು ಉದ್ಯೋಗಕ್ಕಾಗಿ ನೀವು ಹೋಗ್ಲೇಬೇಕಾಗಿರುವಂಥದ್ದು, ಹಿಂದೆ ಇರ ಇದ್ದಿರುವಂಥದ್ದು ವ್ಯವಸ್ಥೆ ಮುಂದೆ ಭಾರತದ ಒಂದು ವಿಕಸಿತ ಭಾರತ, ಶ್ರೇಷ್ಠ ಭಾರತದಲ್ಲಿ ಅದು ಮುಂದೆ ನಿಮ್ ಮುಂದೆ ಇರುವಂಥದ್ದು ಬರೀ ಒಂದು ಮಾರ್ಗ. ಯಾವ ರೀತಿ ಸೇತುವೆಯಲ್ಲಿ ನಿಮ್ಗೆ ಆಚೆ ಸಂಪರ್ಕ ಮಾಡುವಂಥದ್ದು ಅನುಕೂಲ ಆಗಿದೆ, ಅವರು ಸಹ ಗ್ರಾಮದಿಂದ ನಿಮ್ಗೆ ಸೇತುವೆಗಳನ್ನು ಕೊಡ್ತಾರೆ. ನಿಮ್ಗೆ ನಗರ ಪಟ್ಟಣ ಹೋಗುವಂಥದ್ದು ಸೇತುವೆ ಇದೆ, ಆದ್ರೆ ಗ್ರಾಮದಲ್ಲೇ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಮತ್ತೆ ಪಟ್ಟಣ ಪಟ್ಟಣದಲ್ಲಿ ಇರುವಂತದ್ದು, ನಗರದಲ್ಲಿರುವಂಥದ್ದು ಏನು ಅಭಿವೃದ್ಧಿ ಇದೆ, ಏನು ಅವಕಾಶಗಳಿರತ್ತೆ, ಅದು ಗ್ರಾಮ ಮಟ್ಟದಲ್ಲೇ ಇರತ್ತೆ.
ಸೊ ನಿಮ್ಗೆ ಸೇತುವೆ ಇದೆ, ನಿಮ್ಗೆ ಸಂಪರ್ಕ ಮಾಡುವಂಥದ್ದು, ನಿಮ್ಗೆ ಅವಶ್ಯಕತೆ ಇದ್ರೆ ನೀವು ಹೋಗ್ಬೋದು. ಆದ್ರೆ ಗ್ರಾಮ ಮಟ್ಟದಲ್ಲೇ ನೀವು ನಿಮ್ಮ ಜೀವನವನ್ನು ಮುಂದುವರಿಬೇಕಾಗಿರುವಂಥದ್ದು ಆ ಗುರಿಯನ್ನು ಇಟ್ಕೊಂಡು ವಿಕಸಿತ ಭಾರತವನ್ನು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಇದು ಮೊದಲನೇ ಬಾರಿಗೆ ಇಂಥ ಒಂದು ದೂರದೃಷ್ಟಿಯನ್ನು ಭಾರತದಲ್ಲಿ ಕಲ್ಪಿಸಿರುವಂಥದ್ದು. ಹಿಂದೆ ಈ ಗರೀಬಿ ಹಟಾವ್ ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತ ಒಂದು ಸ್ಲೋಗನ್ ಬಂತು. ಆದ್ರೆ ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಜನರನ್ನ ಅತ್ಯಂತ ಒಂದು ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಅಂತ ಏನ್ ಹೇಳ್ತಾರೆ ಅದರಿಂದ ಆಚೆ ತೆಗೆದು ಇವತ್ತು ಅಭಿವೃದ್ಧಿಯ ಮಾರ್ಗದಲ್ಲಿ ಭಾರತವನ್ನು ನೆಟ್ಟಿದ್ದಾರೆ. ಯು ಪಿ ಎ ಹಿಂದೆ ಹತ್ತು ವರ್ಷ ಏನಿತ್ತು ಸರ್ಕಾರದಲ್ಲಿ, ಅಲ್ಲಿನೂ ಕೂಡ ಒಂದು ರಿಸೆಷನ್ ಬಂತು ಟೂ ತೌಸಂಡ್ ಏಟ್ ಅಲ್ಲಿ. ಆ ಸಮಯದಲ್ಲಿ ಅವರು ತಡಿದೇ ಇರೋ ಕಾರಣಕ್ಕಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದಿರೋ ಸಮಯದಲ್ಲಿ ಭಾರತ ವಿಶ್ವದಲ್ಲಿ ಒಂದು ಅಸಮತೋಲಿತವಾದ ಆರ್ಥಿಕತೆ ಇತ್ತು. ನಮಗೂ ಕೂಡ ಒಂದು ಸವಾಲ್ ಬಂತು. ಕೋವಿಡ್ ಸಮಯದಲ್ಲಿ ಇಡೀ ವಿಶ್ವದ ಆರ್ಥಿಕ ಒಂದು ವ್ಯವಸ್ಥೆ ಹಿನ್ನಡೆ ಆಯ್ತು. ಆದ್ರೆ ನಮ್ಮ ಸರ್ಕಾರದ ಒಂದು ಆರ್ಥಿಕ ಯೋಜನೆ ಇರ್ಬೋದು, ಹಣಕಾಸಿನ ಒಂದು ಯೋಜನೆ ಇರ್ಬೋದು, ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ ಇವತ್ತು ನಾವು ಮೂರನೇ ಸ್ಥಾನಕ್ಕೆ ಹೋಗುವಂಥದ್ದು ಒಂದು ಒಳ್ಳೆ ಭವಿಷ್ಯ ಇದೆ ನಮ್ಮಲ್ಲಿ ಜಿ ಡಿ ಪಿ ಮೂಲಕ. ಬರೀ ಜಿ ಡಿ ಪಿ ಅಲ್ಲ, ಜನರಿಗೆ ಒಳ್ಳೆ ಜೀವನವನ್ನು ಬದುಕಲಿಕ್ಕೆ ಕೂಡ ಒಳ್ಳೆ ಸೌಲಭ್ಯಗಳನ್ನು, ಒಳ್ಳೆ ಸ್ಕೀಮ್ಗಳನ್ನು ಕೊಡ್ತಾ ಇದ್ದಾರೆ. ಸೂರ್ಯಘರ್ ಅಂತ ಒಳ್ಳೆ ಯೋಜನೆಗಳನ್ನು ಕೂಡ ಇವತ್ತು ಮನೆ ಮನೆಗೂ ಕೊಡುವಂಥದ್ದು ಕೆಲಸ ಆಗ್ತಾ ಇದೆ. ಅಂದ್ರೆ ನೀವು ಬರೀ ಸರ್ಕಾರದಿಂದ ಇದು ಎನರ್ಜಿ ಕೊಡುವಂಥದ್ದು ಕೆಲಸ ಅಲ್ಲ, ನೀವು ನಿಮ್ಮ ಮನೆಯಲ್ಲೇ ಉತ್ಪಾದಿಸ್ಬೋದು. ನಿಮ್ಮ ಎಲೆಕ್ಟ್ರಿಸಿಟಿ ನೀಡ್ಸು, ನಿಮ್ಗೆ ಬೇಕಾಗಿರುವಂಥದ್ದು ಏನು ಎಲೆಕ್ಟ್ರಿಸಿಟಿ ನೀಡ್ಸ್ ಇದೆ, ಜೊತೆಗೆ ನಿಮ್ಗೆ ಅದು ಎಕ್ಸೆಸ್ ಆಗಿದ್ರೆ ನೀವು ಅದು ಸರ್ಕಾರಕ್ಕೆ ನೀವು ಅದನ್ನ ಮಾರಾಟ ಮಾಡ್ಬೋದು. ಇಂಥ ಒಳ್ಳೆ ಯೋಜನೆಗಳನ್ನು ರೂಪಿಸುವ ಮೂಲಕ ಭಾರತೀಯರಿಗೆ ತಮ್ಮ ಗ್ರಾಮ ಮಟ್ಟದಿಂದ ಹಿಡಿದು ಪಟ್ಟಣ ಮತ್ತು ನಗರದಲ್ಲೂ ಸಹ ಒಳ್ಳೆ ಅಭಿವೃದ್ಧಿ ಆಗ್ತಾ ಇರುವಂತದ್ದು ಪ್ರಧಾನಮಂತ್ರಿ ಅವರ ಒಂದು ವಿಕಸಿತ ಭಾರತವನ್ನು ದೃಷ್ಟಿಯಲ್ಲಿ. ಬಜೆಟ್ ಅಲ್ಲಿ ತಾವು ನೋಡಿರ್ಬೋದು, ನಾಲ್ಕು ಯಂತ್ರಗಳನ್ನು ಗುರುತಿಸಿದ್ದಾರೆ. ಅಂದ್ರೆ ಈ ಆರ್ಥಿಕ ವ್ಯವಸ್ಥೆಯನ್ನು ಪವರ್ ಮಾಡುವಂಥದ್ದು ನಾಲ್ಕು ಯಂತ್ರಗಳು ಬೇಕು. Agriculture, M S M E, innovation, innovation ಅಂದ್ರೆ investment in innovation, investment in people ಮತ್ತೆ ಇನ್ವೆಸ್ಟ್ಮೆಂಟ್ ಇನ್ ಇಕಾನಮಿ ಅಂತ ಮೂರನೇ ಒಂದು ಯಂತ್ರ, ಮತ್ತು ನಾಲ್ಕನೇದು ಎಕ್ಸ್ಪೋರ್ಟ್ಸ್. ಭಾರತೀಯ ಒಂದು ಗ್ರಾಸ್ ರೂಟ್ಸ್ ಅಲ್ಲಿ ಅಂದ್ರೆ ನಮ್ಮ ಇದ್ದಿರೋ ಇಕಾನಮಿಯಲ್ಲಿ ಎಂ ಎಸ್ ಎಂ ಇ ಮತ್ತು ಅಗ್ರಿಕಲ್ಚರ್ ಎಷ್ಟೋ ಸಾಲ ಸಾವಿರಾರು ವರ್ಷದಿಂದ ಕೃಷಿಯ ಒಂದು ಕ್ಷೇತ್ರ ಇಲ್ಲಿ ಉದ್ಧಾರ ಆಗ್ತಾ ಬಂತಾ ಇದೆ. ವಿಕಸಿತ ಭಾರತದಲ್ಲೂ ಸಹ ಕೃಷಿ ಕ್ಷೇತ್ರನೇ ಇದಕ್ಕೆ ಮೂಲ ಆಗ್ಬೇಕು ಅಂತ ಅವ್ರು ಗುರಿ ಇಟ್ಟಿದ್ದಾರೆ. ಎಂ ಎಸ್ ಎಂ ಇ ಹೆಚ್ಚು ಜನ ಇದರಲ್ಲಿ ಸಣ್ಣ ಸಣ್ಣ ವ್ಯಾಪಾರಗಳನ್ನು ಶುರು ಮಾಡಿ ಅವರ ಸ್ವಾವಲಂಬಿಕ ಒಂದು ಬದುಕಕ್ಕಾಗಿ ಇವತ್ತು ಒಂದು ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಷ್ಟೋ ಅಲ್ಲಿ ನಿಮ್ಗೆ ಕ್ರೆಡಿಟ್ ಇರ್ಬೋದು, ಅದ್ರ ಜೊತೆಗೆ ಅಲ್ಲಿ ಬೇಕಾಗಿರುವಂತಹ ಕೌಶಲ್ಯ ಅಭಿವೃದ್ಧಿ ಇರ್ಬೋದು ಇತ್ಯಾದಿ ಎಲ್ಲಾನು ಕೂಡ ಅದರಲ್ಲಿ ಕೊಟ್ಟಿದ್ದಾರೆ. ಇನ್ವೆಸ್ಟ್ಮೆಂಟ್ ಅಂದ್ರೆ ಈಗ ಬರೀ ಕ್ಯಾಪೆಕ್ಸ್ ಅಲ್ಲ, ಹಿಂದೆ ಹತ್ತು ವರ್ಷದಲ್ಲಿ ಈಗ ಈ ಬೇಕಾಗಿರುವಂತಹ ಹೆದ್ದಾರಿಗಳು, ರೈಲ್ವೆ ಮತ್ತೆ ಏರ್ಪೋರ್ಟ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದ್ದಿದ್ದು ಭಾರತದಲ್ಲಿ ಸುಮಾರು ಅರವತ್ತು ವರ್ಷದಲ್ಲಿ ಸುಮಾರು ಐವತ್ತರಿಂದ ಎಪ್ಪತ್ತೈದು ಏರ್ಪೋರ್ಟ್ಗಳು, ಇವತ್ತು ನೂರ ಐವತ್ತಾಗಿದೆ. ಬರೀ ಹತ್ತು ವರ್ಷದಲ್ಲಿ ಸುಮಾರು ಡಬಲ್ ಮಾಡಿದ್ದಾರೆ ಏರ್ಪೋರ್ಟ್ಗಳು. ರೈಲ್ವೆ ಸಂಪೂರ್ಣವಾಗಿ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಹೆದ್ದಾರಿಗಳು ನಿರ್ಮಾಣ ಆಗಿರುವಂತದ್ದು ಇವತ್ವರೆಗೂ ನಮ್ಗೆ ಲಾಭ ಆಗ್ತಾ ಇದೆ. ಮೈಸೂರು ಬೆಂಗಳೂರು ರಸ್ತೆ ಇರ್ಬೋದು, ನಿನ್ನೆ ಮೊನ್ನೆನೆ ನಮ್ಮ ಮೂರನೇ ಪ್ಯಾಕೇಜ್ ಶುರು ಆಗಿದೆ ಕೆಲಸ ಕಾಮಗಾರಿಗಳು. ಇದು ನಮ್ಮ ಮೈಸೂರು ಮತ್ತೆ ಕುಶಾಲನಗರ ಸಂಪರ್ಕ ರಸ್ತೆ ಹೆದ್ದಾರಿ.
ಸೊ ಇಂಥ ಒಳ್ಳೆ ಕ್ಯಾಪೆಕ್ಸ್ ಪ್ರಾಜೆಕ್ಟ್ಗಳು ಮತ್ತೆ ಅದ್ರ ಜೊತೆಗೆ ಜನರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಇನೋವೇಷನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು. ಯಾಕಂದ್ರೆ ಭಾರತದಲ್ಲಿ ಈಗ ನಮ್ಗೆ ನೆಕ್ಸ್ಟ್ ಸ್ಟೆಪ್ ಮುಂದೆ ಇರೋದು ನಮ್ಮಲ್ಲೇ ಬೇಕಾಗಿರುವಂಥದ್ದು ಹೊಸ ಐ ಪಿಗಳು, ಹೊಸ ಕಂಪನಿಗಳು. ಇಲ್ಲಿ ಇರುವಂಥದ್ದು ನಾವು ಪಾಶ್ಚಾತ್ಯ ದೇಶದಲ್ಲಿ ಉದ್ಭವ ಉದ್ಭವ ಆಗಿರುವಂಥದ್ದು ಒಳ್ಳೆ ಕಂಪನಿಗಳು, ಫೇಸ್ಬುಕ್ ಇರ್ಬೋದು, ಆಪಲ್ ಇರ್ಬೋದು ಇತ್ಯಾದಿ. ಅವರಲ್ಲಿ ಹೋಗ್ಬಿಟ್ಟು ನಾವು ಕೆಲಸ ಮಾಡ್ತಾ ಇದೀವಿ, ಅಥವಾ ಅವರ ಒಂದು ಕಂಪನಿಗಳು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋ ಕಾರಣಕ್ಕಾಗಿ ನಾವು ಆ ಕಂಪನಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಆದ್ರೆ ನಮ್ದೇ ಆದ ಒಂದು ಆಪಲ್, ನಮ್ದೇ ಆದ ಒಂದು ಫೇಸ್ಬುಕ್, ನಮ್ದೇ ಆದ ಒಂದು ಗೂಗಲ್ ಬೇಕಾಗಿದೆ ಅಂತ ಈ ಇನ್ವೆಸ್ಟ್ಮೆಂಟ್ ಇನ್ ಇನೋವೇಷನ್ ಅಲ್ಲಿ ಬಹಳ ದೊಡ್ಡ ಒತ್ತನ್ನು ಕೊಟ್ಟಿದ್ದಾರೆ. ಕೊನೆಯದಾಗಿ ಎಕ್ಸ್ಪೋರ್ಟ್ಸ್. ಈಗ ಹಿಂದೆ ಹತ್ತು ವರ್ಷದಲ್ಲಿ ಮೇಕ್ ಇನ್ ಇಂಡಿಯಾ ಎಂಬ ಗುರಿಯಲ್ಲಿ ಪ್ರಧಾನಮಂತ್ರಿಯವರು ಬಹಳಷ್ಟು ಯೋಜನೆಗಳನ್ನು ರೂಪಿಸಿದ್ದಾರೆ. ಈಗ ಮೇಕ್ ಇನ್ ಇಂಡಿಯಾ ಹೌದು, ನಮ್ಮ ಭಾರತೀಯರಿಗೆ ನಾವೇ ಏನೇನು ಉತ್ಪನ್ನಗಳು ಬೇಕಾಗಿದೆ ನಾವೇ ಅದನ್ನ ಸೃಷ್ಟಿ ಮಾಡಬೇಕು ಅಂತ ಒಂದು ಗುರಿ ಇತ್ತು. ಈಗ ಅದ್ರ ಜೊತೆಗೆ make in India not just for Indians but ಇಡೀ ವಿಶ್ವಕ್ಕೆ ಭಾರತೀಯ ಉತ್ಪನ್ನಗಳನ್ನು ಲಾಭ ಆಗ್ಬೇಕಾಗಿರೋ ದೃಷ್ಟಿಯಲ್ಲಿ ಈ ಒಂದು ಒಳ್ಳೆ ಯೋಜನೆಯನ್ನು ಇವತ್ತು ಎಕ್ಸ್ಪೋರ್ಟ್ಸ್ ಮೂಲಕ ಒಂದು ದೊಡ್ಡ ಒತ್ತನ್ನು ಕೊಟ್ಟಿದ್ದಾರೆ. ಇದು ಒಂದೇ ಅಲ್ಲ, ನಿಮ್ಗೆ ಗೊತ್ತಿದೆ ತೆರಿಗೆ ಒಂದು ವಿಚಾರದಲ್ಲಿ ಯಾವ ರೀತಿ ಅವರು ಒಂದು ಸಂಪೂರ್ಣವಾದ ಪರಿವರ್ತನೆ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡೂವರೆ ಲಕ್ಷ ಎಕ್ಸೆಂಪ್ಟ್ ಆಗಿತ್ತು, ಈಗ ಹನ್ನೆರಡು ಲಕ್ಷ ಎಕ್ಸೆಂಪ್ಟ್ ಆಗಿದೆ ಆದಾಯದಲ್ಲಿ, ಒಂದು ತೆರಿಗೆಯಲ್ಲಿ. ಸೊ ಇಂಥ ಒಳ್ಳೆ ಒಂದು ಯೋಜನೆಗಳನ್ನು ರೂಪಿಸುವ ಮೂಲಕ ತೆರಿಗೆ ಒಂದು ಪರಿವರ್ತನೆ ಮಾಡುವಂತ ತೆರಿಗೆ ಏನು ನೀತಿ ನಿಯಮಗಳಿದೆ ಅದನ್ನು ಕೂಡ ಪರಿವರ್ತನೆ ಮಾಡೋ ಮೂಲಕ ಒಂದು ಒಳ್ಳೆ ವ್ಯವಸ್ಥೆಯನ್ನು ರೂಪಿಸುವಂತದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬರೀ ಆರ್ಥಿಕ ವ್ಯವಸ್ಥೆ ಅಲ್ಲ, ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ಪಾರಂಪರೆ ಇದನ್ನು ಕೂಡ ಅವರು ಬಹಳ ದೊಡ್ಡ ಒತ್ತನ್ನು ಕೊಟ್ಟಿದ್ದಾರೆ. ನಮ್ಮ ಉಜ್ಜೈನ್ ಮಹಾಕಾಲ್ ಇರ್ಬೋದು, ನಮ್ಮ ಕಾಶಿ ವಿಶ್ವನಾಥ್ ಇರ್ಬೋದು. ಅದರ ಜೊತೆಗೆ ಇವತ್ತು ರಾಮನವಮಿ, ಇವತ್ತು ನಿನ್ನೆ ಮೊನ್ನೆನೆ ನಾವು ಆಚರಣೆ ಮಾಡಿದ್ವಿ. ರಾಮನವಮಿಗೆ ಹೊಸ ಅರ್ಥ ಬಂದಿರೋದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಸಮಯದಲ್ಲೇ. ಮೈಸೂರಿನ ಎಚ್ ಡಿ ಕೋಟೆಯಲ್ಲೇ ಇರುವಂತದ್ದು ಕಲ್ಲನ್ನು ಮೈಸೂರಿನ ಶಿಲ್ಪಿನೇ ಅಲ್ಲಿಗೆ ಅಯೋಧ್ಯೆಗೆ ಹೋಗಿ ಅದು ಕೆತ್ತಿ ನಮ್ಮ ಬಾಲರಾಮ ಇಲ್ಲಿಂದ ಹೋಗಿ ನಮ್ಮ ರಾಮ ಜನ್ಮಸ್ಥಾನದಲ್ಲಿ ಪುನರ್ನಿರ್ಮಾಣ ಆಗಿರುವಂತದ್ದು ಒಂದು ಭವ್ಯವಾದ ಒಂದು ದೇವಸ್ಥಾನ. ಇಂಥ ಒಂದು ಒಳ್ಳೆ ಕೆಲಸಗಳು ಆಗ್ತಾ ಇದೆ. ಒಂದ್ ಕಡೆ ಭಾರತೀಯ ಸಂಸ್ಕೃತಿ, ಭಾರತೀಯ ಒಂದು ಪಾರಂಪರೆ ಸಂರಕ್ಷಣೆ ಆಗ್ತಾ ಇದೆ. ಆಧುನಿಕ ಕಾಲಕ್ಕೆ ನಮ್ಗೆ ಬೇಕಾಗಿರುವಂತದ್ದು ಏನೇನ್ ಸೌಲಭ್ಯಗಳು, ಅಭಿವೃದ್ಧಿನೂ ಕೂಡ ಆಗ್ತಾ ಇದೆ. ಎರಡು ಸಹ ಮಾಡ್ತಾ ಮುಂದೆ ವಿಕಸಿತ ಭಾರತ ಭಾರತದ ಸಂಪೂರ್ಣ ಸಮಗ್ರ ಒಂದು ಅಭಿವೃದ್ಧಿಗಾಗಿ ಹೆಜ್ಜೆ ಇಟ್ಟಿದ್ದೀವಿ. ಪ್ರಧಾನಮಂತ್ರಿ ಅವರು ನಮ್ಗೆಲ್ಲರಿಗೂ ಒಂದು ದೂ ಒಳ್ಳೆ ದೂರದೃಷ್ಟಿಯನ್ನು ಕೊಟ್ಟಿದ್ದಾರೆ. ಇದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಕೊಡಗಲ್ಲಿ ಇದೇನು ನಾವು ಹೇಳೋ ಅವಶ್ಯಕತೆನೇ ಇಲ್ವೇ ಇಲ್ಲ. ಯಾವತ್ತೂ ಸಹ ಒಂದ್ ರೀತಿ ಇಲ್ಲಿ ಇದು ರಾಷ್ಟ್ರೀಯತೆ, ನಮ್ಮ ಭಾರತ ಪ್ರಥಮ ಅಂತ ಒಂದು ಕಲ್ಪನೆ ಇಲ್ಲಿ ಯಾವಾಗ್ಲೂ ಇದ್ದೇ ಇರುವಂತದ್ದು, ಒಂದು ಚಿಂತನೆ ಯಾವಾಗ್ಲೂ ಇದ್ದೇ ಇದೆ. ಆ ರೀತಿ ಮುಂದೆನೂ ಸಹ ನಿಮ್ಮ ಬೆಂಬಲ ಇರ್ಲಿ ಅಂತ ಹೇಳ್ತಾ ಇವತ್ತು ತಮ್ಮ ಮಲ್ಲೂರು ಗ್ರಾಮಕ್ಕೆ ಇಂಥ ಒಂದು ಒಳ್ಳೆ ಮೂಲಸೌಕರ್ಯ ಏನು ಕೊಟ್ಟಿರ್ತಕ್ಕಂಥ ನಮ್ಮ ಹಿಂದೆ ಇರುವಂಥದ್ದು ನಾಯಕರು ಅವ್ರ ಜೊತೆಗೆ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕೂಡ ಆಹ್ವಾನಿಸಿ ಇಂಥ ಒಂದು ಒಳ್ಳೆ ಸಂದರ್ಭದಲ್ಲಿ ನಮಗೂ ಕೂಡ ಇವತ್ತು ಕರೆದು ತಮ್ಮ ಗ್ರಾಮಕ್ಕೆ ವೀಕ್ಷಣೆ ಮಾಡುವಂಥ ಸಂದರ್ಭ ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಕೊಡಗು ಬಗ್ಗೆ ಬಹಳಷ್ಟು ಒಳ್ಳೆ ಅಭಿಪ್ರಾಯ.
ಇವತ್ತು ಸೂರ್ಯ ಅಯ್ಯಪ್ಪನವರು ಮತ್ತೆ ಕೃಷ್ಣ ಅವರು ಇವತ್ತು ಯಾಕೆ ಅಂತ ಹೇಳಿದ್ರೆ ನಾವು ಶಾಸಕರಿಗೆ ಕೊಟ್ಟು ಬಿಡೋದಲ್ಲ, ಕೊಟ್ಟ ತಕ್ಷಣ ಅದನ್ನ ಫಾಲೋ ಅಪ್ ಮುಖ್ಯ. ಇಷ್ಟ ಒಂದು ಹಳ್ಳಿ ಕುಗ್ರಾಮ, ಈ ಗ್ರಾಮಕ್ಕೆ ಈ ಒಂದು ಇದಕ್ಕೆ ಏಳು ಕೋಟಿಯ ಅನುದಾನವನ್ನು ತಂದು ಕೊಡ್ಬೇಕಾದ್ರೆ ಅವರಲ್ಲಿ ಒಂಬತ್ತುವರೆ ಕೋಟಿ ಅವರ ಒಂದು ವಿಶೇಷ ಪ್ರಯತ್ನಕ್ಕೆ ಆ ಸೂರ್ಯವರು ಯಾವ ರೀತಿ ಅಂತ ಹೇಳಿ ಅವರ ಭಾಷಣದಲ್ಲಿ ಹೇಳಿದರು. ಅವರಿಗೂ ಕೃಷ್ಣದವರಿಗೂ ಯಾಕೆಂದ್ರೆ ಮೊದ ಮೊದಲನೇದಾಗಿ ಈ ಊರಿನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಅವರು ಇನ್ನು ಮುಂದಕ್ಕೂ ರಾಜಕೀಯದಲ್ಲಿ ಹೋರಾಟದಲ್ಲಿ ರಾಜಕೀಯದಲ್ಲಿ ಸಕ್ರಿಯವಾಗಿ ಮಾಡಿ ಈ ಇದರಲ್ಲಿ ಒಳ್ಳೆಯ ಕೆಲಸವನ್ನು ಮಾಡುವಂತಾಗಲಿ. ಹಾಗೆ ಇವತ್ತು ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ವತಂತ್ರ ಸಿಕ್ಕಿ ಇವತ್ತು ಎಪ್ಪತ್ತೆಂಟು ವರ್ಷಗಳ ಕಳೆಯಿತು. ಆದರೆ ನಮ್ಮ ಭಾರತೀಯ ಜನತಾ ಪಕ್ಷದ ಆಡಳಿತ ಬಂದ ಬಂದಂತ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ಅವರ ಚಿಂತನೆ ಏನಿತ್ತು, ಯಾಕೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಯಿಂದ ಅಭಿವೃದ್ಧಿ ಮಾತ್ರ ದೇಶ ಅಭಿವೃದ್ಧಿ ಚಿಂತನೆ ಇಟ್ಕೊಂಡು ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ನೇರವಾಗಿ ಹದಿನಾಲ್ಕನೇ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಗ್ರಾಮ ಪಂಚಾಯತಿಗೆ ಹಣವನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿ ಇವತ್ತು ಆ ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇದ್ದೇವೆ ಇಡೀ ದೇಶದಲ್ಲಿ. ಹಾಗೆ ಇವತ್ತು ಪ್ರತಿಯೊಬ್ಬರು ಅಷ್ಟೇ ಕೊಡಗು ಜಿಲ್ಲೆಯಲ್ಲಿ ಇರ್ಬೋದು, ಚುನಾಯಿತ ಪ್ರತಿನಿಧಿಗಳು ಅವರವರ ಕೆಲಸ ಆ ಕಾಮಗಾರಿ ಮಾಡುವಾಗ ಆ ಗುಣಮಟ್ಟವನ್ನು ಕಾಯ್ದುಕೊಳ್ಳುವಂಥದ್ದು ಮತ್ತೆ ಅಭಿವೃದ್ಧಿ ಕೆಲಸಕ್ಕೆ ಹೆಚ್ಚನ್ನು ಒತ್ತು ಕೊಟ್ಟರೆ ಇವತ್ತು ಕೊಡಗು ಜಿಲ್ಲೆಯೆಲ್ಲ ಇವತ್ತು ರಾಜ್ಯ ದೇಶವನ್ನು ಅಭಿವೃದ್ಧಿ ಆಗೋದಲ್ಲಿ ಯಾವುದೇ ಎರಡು ಮಾತಿಲ್ಲ. ಹಾಗೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಬಂದ ಮೇಲೆ ಇವತ್ತು ರಾಷ್ಟ್ರದ ಸುರಕ್ಷಿತವಾಗಿದೆ. ಇವತ್ತು ರಾಷ್ಟ್ರದ ರಕ್ಷಣೆಯಲ್ಲಿ ನಾವು ಮುನ್ ನಾಲ್ಕು ಐದನೇ ನಾಲ್ಕನೇ ಸ್ಥಾನದಲ್ಲಿದ್ದೇವೆ. ಹಾಗೆ ಆಟೋಮೊಬೈಲ್ ಉತ್ಪತ್ತಿ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಅಷ್ಟೇ ನಾಲ್ಕನೇ ಸ್ಥಾನದಲ್ಲಿದೆ. ಹಾಗೆ ಇವತ್ತು ಏನು ನಾವು ಆರ್ಥಿಕ ಏನು ಪರಿಸ್ಥಿತಿ ಭಾರತ ದೇಶ ಐದನೇ ಸ್ಥಾನದಲ್ಲಿ, ಈ ರೀತಿ ನಾವು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೇವೆ. ಹಾಗೆ ನಮ್ಮ ಸರ್ಕಾರ ಇದ್ದಾಗ ಬೋಪಯ್ಯನವರು ಹೇಳಿದರು, ಯಾಕೆಂದ್ರೆ ಬೇಕಾದಷ್ಟು ಅನುದಾನವನ್ನು ಈ ಕೊಡಗು ಜಿಲ್ಲೆಗೆ ತಂದು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಹಾಗೆ ಅಷ್ಟೇ ಈಗ ನಮ್ಮ ಕೊಡೋ ಕಮ್ಯುನಿಟಿಗೂ ಅಷ್ಟೇ ಈಗ ಒಂದು ಹೇಳಲಿಕ್ಕೆ ಬಿಟ್ಟೋಗ್ಬಿಟ್ರು. ನಮ್ಮ ಕೊಡೋ ಫೆಡರೇಷನಿಗೆ ಆ ಮೊದಲು ಕೊಡುವ ಅನುದಾನ ತಂದುಕೊಟ್ಟಿದೆ ಸರ್ಕಾರದಿಂದ. ನಮ್ಮ ಸರ್ಕಾರ ಇದ್ದಾಗ ಕೆ ಜಿ ಬೋಪಯ್ಯ ಮತ್ತು ರಂಜನಪ್ಪ ಅವರ ವಿಶೇಷವಾದ ಪ್ರಯತ್ನದಿಂದ ಆ ಎರಡು ಕೋಟಿ ಅನುದಾನ ಅಂತ ಕೊಡುವಂತ ವ್ಯವಸ್ಥೆಯನ್ನು ಸಹ ನಮ್ಮ ಸರ್ಕಾರ ಇದ್ದಾಗ ಆಗಿದೆ. ಹಾಗೆ ಪ್ರತಿಯೊಂದರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಹಲವು ಅಭಿವೃದ್ಧಿಗಳನ್ನು ನಾವು ಕಂಡಿದ್ದೇವೆ. ಹಾಗೆ ಪ್ರತಿಯೊಬ್ಬ ಎಲ್ಲ ಗ್ರಾಮಸ್ಥರಲ್ಲೂ ಹೆಚ್ಚಿನ ಜವಾಬ್ದಾರಿ ಇದೆ. ಕೆಲಸ ಮಾಡುವಾಗ ಆ ಕ್ವಾಲಿಟಿ ಕೆಲಸ ಇದನ್ನ ನೋಡ್ಕೊಳ್ಬೇಕು. ಆದ್ರೆ ಮಾತ್ರ ನಾವು ಇವತ್ತು ಗ್ರಾಮ ಅಭಿವೃದ್ಧಿ ಆಯ್ತದೆ, ದೇಶ ಅಭಿವೃದ್ಧಿ ಐತೆ, ರಾಜ್ಯ ಅಭಿವೃದ್ಧಿ ಇದೆ. ಅದರಿಂದ ಇಂಥ ಒಂದು ಇದನ್ನ ಪ್ರತಿಯೊಬ್ಬರು ಎಲ್ಲರೂ ಆ ಅಭಿವೃದ್ಧಿಗೆ ಸಹಕಾರ ಕೊಟ್ಟು ಇನ್ನು ಮುಂದೆಯೂ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿ ಇವತ್ತು ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ ತಮಗೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.